ಟಿಕೆಟ್ ತೆಗೆಯುವ ಸ್ಥಳ, ಟಿಕೆಟು ಮೇನ್ ಗೇಟು, ಇಲ್ಲಿ ಟಿಕೆಟು ತೆಗೆಯುವ ಸ್ಥಳ.
ಹಲೋ ಹಾಯ್ ಫ್ರೆಂಡ್ಸ್, ನಾನು ಬಿಜಾಪುರಕ್ಕೆ ಬಂದಿದ್ದೇನೆ. ಬಿಜಾಪುರ ಗೋಲ್ ಗುಂಬಜ ನೋಡಬೇಕಾಗಿ ಮನಸ್ಸಿನಾಗಿತ್ತು, ಬಂದಿದ್ದೆ. ಚೆನ್ನಾಗೈತಿ, ನೋಡಬಹುದು. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಮುಂದೆ ಇಡುವೆ ನೋಡ್ತಾ ಇರ್ರಿ. ನೋಡಿ, ಫಸ್ಟು ಇದು ಒಂದನೇದು ಗುಂಬಜು. ಇದರಲ್ಲಿ ಮೂರು ನಾಲ್ಕು ಇದ್ದಾವ. ಬಾಂಬು ಮದ್ದುಗಳನ್ನು ಕುಟ್ಟಿ ಅದರೊಳಗೆ ಹಾಕಿ ಬೆಂಕಿ ಹಾಕಿ ಹಾರಿಸ್ತಾ ಇದ್ದರು. ಬ್ರಿಟಿಷರ ಆಳಿದ ಒಂದು ನಮ್ಮ ಬಿಜಾಪುರ ಗೋಲ್ ಗುಂಬಜ ನೋಡಿ ಎಷ್ಟು ಚೆನ್ನಾಗೈತಿ. ಅಷ್ಟೊಂದು ಸೇಫ್ಟಿ ಇತ್ತು ಮೊದಲ. ಹೀಗೆ ಒಳಗಡೆ ಹೋದರೆ ಮೊಬೈಲ್ ಅಲೋ ಇಲ್ಲ, ನಾನು ಮೊಬೈಲ್ ವಿಡಿಯೋ ಮಾಡಿಲ್ಲ. ಇದರಲ್ಲಿ ರಾಜ್ಯರ ಆಳಿದ ಎಲ್ಲ ವಸ್ತುಗಳು ಇದ್ದಾವೆ, ಏನು ಬೇಕಾಗಿದೋ ಅವರಿಗೆ. ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಬಾಂಬ್ ಹಾಕುವಂಥ ಸ್ಥಳ ಇದೆ, ಬಹಳಷ್ಟು ಚೆನ್ನಾಗಿದೆ ನೋಡಿ. ಅದೇ ಥರ ಇಲ್ಲಿ ಭೀ ಐತೆ. ಒಳಗಡೆ ಎಲ್ಲ ಹತಿಯಾರ, ಬಂದೂಕು, ಬಾಂಬು ಎಲ್ಲ ಒಂದು ಸೇಫ್ಟಿ ಗುಂಡುಗಳು, ಕಲ್ಲುಗಳು ಆರಿಸುವ ಐತೆ.
ಮೊದಲನೆಯ ಕೋಟೆ ನೋಡಿ ಬಂದೇವೀಗ. ಒಟ್ಟೆ ಮೂರು ಕೋಟೆಯಲ್ಲಿ ಇದು ಎರಡನೆಯ ಕೋಟೆ. ಇದರೊಳಗೆ ಎಂಟ್ರೆಂಟು ಹೋಗಬೇಕೀಗ ನೋಡಲಿಕ್ಕೆ.
ಇದು ಎರಡನೆಯ ಕೋಟೆ ನೋಡಿ, ಚೆನ್ನಾಗೈತಿ. ಸಬ್ಸ್ಕ್ರೈಬ್ ಆಗಿ, ಫಾಲೋ ಆಗಿ, ಪ್ಲೀಸ್ ಕಮಿಂಗ್ ಲೈಕ್ ಮಾಡಿ.
ಗೋಲ್ ಗುಂಬಜ ಎರಡನೆಯ ಕೋಟೆ. ನಮ್ಮ ಹಿಂದಿನ ರಾಜರು ಆಳಿದ ಎರಡನೇ ಕೋಟೆಯನ್ನು ಒಳಗಡೆ ಹೋಗಿ ಅನೌನ್ಸ್ ಮಾಡಿದರೆ ನೋಡಲಿಕ್ಕೆ.
ಇನ್ನೂ ವಿಡಿಯೋ ಹೊಸ ಹೊಸ ಬಿಡ್ತಾ ಇರ್ತೀನಿ, ನೀವು ನೋಡಿ. ಚೆನ್ನಾಗೈತಿ, ನೀವು ನೋಡೋಕ್ಕೆ ಬನ್ನಿ. ನೋಡಿ, ಒಳ್ಳೆ ದೊಡ್ಡ ಡೋರು, ದ್ವಾರ ಬಾಗಿಲು. ಅದರ ಒಳಗಡೆ ಹೋಗಿದ್ದರೆ ನೋಡಿ ಹೆಂಗೆ ಸೌಂಡ್ ಬರ್ತದ. ನೋಡಿ ಎಷ್ಟು ಚೆನ್ನಾಗೈತಿ. ಈಗ ಪೈರಿ ಹತ್ತೋದು ನಾಲ್ಕು ಅಂತಸ್ತಲ್ಲಿ ಐತಿ, ನಾಲ್ಕು ಮಾಡಿ ಮೇಲೆ ಸ್ಟೆಪ್ಪನ್ನು ಹತ್ತಬೇಕು. ಭಾಳ ಚಿಕ್ಕ ಚಿಕ್ಕದೈತಿ, ಫುಲ್ ಕಡಿ ಐತಿ. ಎಲ್ಲ ಕಡೆಗೆ ಸೈಡಿಗೆ ನೋಡ್ಕೋತಾ ಹೋಗ್ತಾ ಇರಬೇಕು. ಪೈರಿ ನೋಡಿ ಎಷ್ಟು ಚೆನ್ನಾಗೈತಿ, ಎಷ್ಟೊಂದು ಕಷ್ಟಪಟ್ಟು ಕಟ್ಟಿದ್ದಾರೆ ನಮ್ಮ ಹಿಂದಿನ ರಾಜರು ಆಳಿದ ಒಂದು ಬಿಜಾಪುರದ ಗೋಲ್ ಗುಂಬಜ. ಮೇಲ್ಗಡೆ ಬಂದೇವಿ ಈಗ. ಇದು ಮೂರನೇ ರಾಜ್ಯದ ಆಳಿದ ಒಂದು ಇದು ಗೋಲ್ ಗುಂಬಜ.
ನೋಡಿ ಎಷ್ಟೊಂದು ಸುಸ್ತಾಗಿಬಿಡ್ತು ಎಲ್ಲ.
ನೋಡಿ ಎಷ್ಟು
ಮೇಲೆ ಸ್ಟೆಪ್ ಹತ್ತಿ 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 ಇಳಿದು ನಮ್ಮ ಮಗಳು ಬಂದಿದ್ದಾಳೆ ಇದ್ರ ಜೊತೆಗೆ, ನಮ್ಮ ಜೊತೆಗೆ. ಅದಕ್ಕೆ ಎಲ್ಲ ನೋಡ್ತಾ ಇರ್ಬೇಕು.
ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ.
ಒಳ್ಳೆ ಚೆನ್ನಾಗೈತಿ ನೋಡ್ಬೇಕಾದ್ರೆ.
ಇಲ್ಲಿ ಒಳಗಡೆ ಒಂದು ಸಾರಿ ಕೂಗಿದರೆ ಏಳು ಸಾರಿ ಸೌಂಡ್ ಬರ್ತದೆ.
ಹಂಗು ಹಿಂಗು ಎಲ್ಲ ಕಡೆ ಸುತ್ತಮುತ್ತ ತಿರುಗಾಡಿ ನೋಡಿ ಪರವಾಗಿಲ್ಲ. ಅಷ್ಟೊಂದು ನೋಡಲಿಕ್ಕೆ ಬಹಳ ಖುಷಿ.
ಅದಕ್ಕೆ ಇಲ್ಲಿ ಎಂಟ್ರಿ ಐತಿ, ಒಳಗಡೆ ಹೋಗ್ಬೇಕು. ಫುಲ್ ಮ್ಯಾಲ ಸ್ಟೆಪ್ ಇದು. ಇಲ್ಲಿ ಮೇನ್ ಎಂಟ್ರೆನ್ಸ್.
ಇದು ಒಳಗಡೆ ಹೋಗುವ ಮೇನ್ ಡೋರು.
ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಾನು ಕೇಳಿಕೊಳ್ಳೋದೇನೆಂದರೆ, ನಮ್ಮ ಕರ್ನಾಟಕದ ಜನತೆಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ.
ಒಳ್ಳೆ ಚೆನ್ನಾಗಿ ಮೊದಲ ನಾವು ಒಳಗಡೆ ಹೋದರೆ ಅಷ್ಟೊಂದು ಖುಷಿ. ಒಂದು ಸಾರಿ ಕೂಗಿದರೆ ಏಳು ಸಾರಿ ಸೌಂಡ್ ಬರ್ತದೆ. ಮತ್ತು ಹಾಗೆ ಅಲ್ಲಿ ಪಕ್ಕದಲ್ಲಿ ಗೋಡೆಯಲ್ಲಿ ಕಿವಿಯನ್ನು ಗೋಡಿ ಪಕ್ಕ ಕೂತ್ಕೊಂಡು ಕಿವಿ ಇಟ್ಕೊಂಡು ಕೂತಿದ್ದರೆ, ಈ ಕಡೆ ಲೆಫ್ಟ್ ಸೈಡಿಗೆ ಒಬ್ಬರು ಕೂತ್ಕೊಂಡ್ರೆ ಏನು ಮಾತಾಡಿದ್ರು ನಾವು ಹೆಂಗೆ ಫೋನ್ಯಾಗ ಮಾತಾಡ್ತೀವೋ ಅದೇ ಥರ ಸೌಂಡ್ ಬರ್ತದೆ.
ಇನ್ನು ಮುಂದೆ ನೋಡ್ತಕ್ಕಂಥದ್ದು ಬಹಳಷ್ಟು ಐತಿ ನೋಡಿ. ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ಇಷ್ಟೊಂದು ಸೌಂಡ್ ಬರ್ತದೆ. ಆಮೇಲೆ ಕೆಳಗಡೆ ನೋಡಿಕೊಳ್ಳಿ, ಕೆಳಗಡೆ ಫುಲ್ ಡೌನಿಗೆ ಅಷ್ಟೊಂದು ಏಳು ಸ್ಟೆಪ್ ಹತ್ತಿ ಬಂದು ಸಖತ್ತಾಗಿ ಎತ್ತರ.
ಒಳ್ಳೆ ನೋಡೋಕ್ಕೆ ಅಷ್ಟೊಂದು ಖುಷಿ. ಮೇಲಿಂದ ನೋಡಿದ್ರೆ ಕೆಳಗಡೆ ನೋಡಿ ಎಷ್ಟೊಂದು ಸೌಂಡ್ ಬರ್ತೈತೆ.
ನಮ್ಮ ರಾಜ್ಯರ ಆಳಿದ ಒಂದು ಬಿಜಾಪುರ ಗೋಲ್ ಗುಂಬಜದ ನೋಡೋದು ಬಲು ದೊಡ್ಡ ಖುಷಿ. ಹಾಗೆ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಲಿಕ್ ಮಾಡಿ. ನಮ್ಮ ಕರ್ನಾಟಕ ಜನತೆಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ನೋಡ್ತಾ ಇನ್ನೂ ನೋಡಲೇಬೇಕನ್ನಂತ ಒಂದು ದೊಡ್ಡ ಮನಸ್ಸಿಗೆ ಸಮಾಧಾನ ಆಗ್ತಾ ಇಲ್ಲ. ಎಲ್ಲ ಕಡೆ ನೋಡ್ದೆ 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 ಸುಸ್ತಾಗಿ ಬಿಡ್ತು. ಅಯ್ಯೋ, ಏನದು ನೋಡ್ದೆ, ಎಲ್ಲ ಕಡೆ ನೋಡ್ತಾ.
ಇದು ನಮ್ಮ ಮೂರನೆಯ ಕೋಟೆ. ಇದರಲ್ಲಿ ಯಾರೂ ಹೋಗ್ತಾ ಇಲ್ಲ. ಅದರ ಒಳಗಡೆ ಯಾರೂ ಹೋಗ್ತಾ ಇಲ್ಲ. ಓಕೆ, ನೋಡಿ ಎರಡನೇ ಕೋಟೆದಲ್ಲಿ ಎಷ್ಟೊಂದು ಸೌಂಡು, ಎಷ್ಟೊಂದು ನೋಡಲೇಬೇಕಾದ ಮನಸ್ಸಿಗೆ ಆನಂದ. ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ಫಾಲೋ ಮಾಡಿ, ಲೈಕ್ ಮಾಡಿ. ಇಲ್ಲೊಂದು ಲಾಸ್ಟ್ ಬಂದು ನನ್ನ ಖುಷಿಲಿ ನಾನೇ ಒಂದು ಹಾಡು ಹಾಡಿದ್ದೇನೆ. ಓಕೆ, ಬಾಯ್, ಮತ್ತೆ ಮುಂದೆ ನೋಡಿ.